ರಾಜೋತುಂಗ ಭೃಂಗ ವಿಹಾರ ಸುರಹಂಸ ಮಾನಸತ್ವ ಗಂಭೀರ ದಕ್ಷರಾಜೇಂದ್ರ ವಿಜಯೀ ಭವ ವಿಜಯೀ ಭವ ವಿಜಯೀ ಭವ.
ಸಾಕು ನಿಲ್ಲಿಸು. ನವಸಕ್ತಳ ಭೂತಲೆ ಭವ್ಯ ಭವನದ ವಜ್ರ ಭಂಡಾರಗಳನ್ನು ಸ್ಥಾಪಿಸ ಈ ದುರಧೀರನಿಗೆ ಸುರಸತ್ರದೋಳ್ ಪ್ರಭಂಜನ. ಜಂಜಾವದಕ್ಕೆ ಸಿಲುಕಿದ ಹಸುಳೆಯಂತೆ ಯಕ್ಷ ಗಂಧರ್ವ ಗಾಡಿಗಳು ರುದ್ರಾವಾಸ ದಕ್ಷ ಲೋಕದಲ್ಲಿ ಹಾರಾಡುತ್ತಿರುವಾಗ ಈ ದುರಧೀರನಾದ ಯಜ್ಞ ವಿಜಯನಿಗೆ ಸುರಸತ್ರದೋಳ್ ಪ್ರಭಂಜನ. ಭಯಂಕರವಾದ ಕಾರ್ಮಿಕ ಗರ್ಜನೆಯಂತೆ ಮರುದಾಡುತ್ತಿರುವ ಅಪ್ರತ ಪ್ರತಾಪ ಚಲದಂಗನಿಗೆ ಸುರಸತ್ರದೋಳ್ ಪ್ರಭಂಜನ. ಹಿಂ ದಕ್ಷೇಂದ್ರ ಧರಿಸಿರ್ಪಿನಿ ಕರದೋಳ್ ಕಾಲ ಭೈರವ ಉರಿಜ್ವಾಲಯಂ ಬರ್ಬರ ದೀಪಗಳೇಳಂ ಸುತ್ತಿರುಪದ ಪಾತಾಳಶೇಷನಾಗಂ ವಿಜಯಲಕ್ಷ್ಮಿ ಪ್ರಜ್ವಲಿಸಿರುವ ಸುರಸತ್ರ ದುರಧೀರಿಗೆ ಸುರಸತ್ರದೋಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ.
ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವ ದಕ್ಷೇಂದ್ರ?
ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರ ನಗೆಗೆಡಲು ನೆನಸಾಯಿತು ಮೃಗದೇವ.
ದೊಂಬೂಕದ ಕೂಗು ಗಗನ ಕೇಳಿದಂತೆ ಹಾರೇದ್ರಿಂದ ಮಚ್ಚನಾಗಬೇಕಾಗಿರುವುದು ದಕ್ಷದೇವ.
ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದ ಈ ಮೃಗದೇವ ಹಿಂತಿರುಗಿ ನೋಡೆ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೆ ಅತ್ಯಪಮಾನವಾಯಿತು.
ಶಾಂತನಾಗು ರಾಜೇಂದ್ರ, ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು.
ಅಪಘಾತ <laughs> ಅಪಘಾತ ದಾವಗ್ನಿ ದಗಿ ದಗಿಸುತ್ತಿರುವ ಜಠಾರಾಗ್ನಿ ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷಿಣ ಪರಿಭವ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಕರಕಟ್ಕವನ್ನು ಸಪ್ತಾಂಬುಜದ ಕಲೆ ಜಲನದಿಯು ಸೋಣಿತ ಪರಿಣಮಿಸುವುದು.
ಆ ಚಿಂತೆಯು ಭೃಗುದೇವನಿಗೆ ಮೀಸಲಾಗಿರುವುದು.
ಭೃಗು <laughs> ಅಂದಿನ ಪರಿಭವದಲ್ಲಿ ಹಿಂತಿರುಗಿ ನೋಡೆ ಚಿಕಿತರಾಗಿದ್ದ ಆ ಗುರುದೇವ. ಆತ್ಮಹತ್ಯದ ಅಪಮಾನದ ತೇಲಾಡುತ್ತಿದ್ದ ದಕ್ಷಿಣ ವೀರರಸವು ನಿಸ್ಸಾರವಾಯಿತು.
ನಿಸ್ಸಾರ! ಬ್ರಹ್ಮಯಜ್ಞ ಬಂದಿದ್ದನಾದ ಈ ಭೃಗುದೇವನು ಎಂದೆಂದಿಗೂ ಚಕಿತನಲ್ಲ.
ಅಂದಿನ ದಿವಸಕ್ಕೆ ಶಾಂತಿ ಸಮ್ಮೇಳನ ಮೃಗದೇವ.
ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿರುವೆ ಸಾಂಗನೆಯಂತೆ ಮರೆಯಾಗಿದ್ದ ಅಗ್ನಿಜಾಲೆಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿನುಗತ್ತುವುದು.
ದಕ್ಷಯಜ್ಞ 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 ಅದನ್ನು ಮಾಡುವ ಯಾರು ಮುಗ್ದೇವ?
ಈ ಭಯಂಕರನಾದ ಭೃಗು ಸಿಡಿಲಿನ ಸರಣಿಯ ಗತಿಯನ್ನು ಹೊಂದಿದ ಭೂಧರನಂತೆ ವಿಭಾಗವಾದ ಮನದಲ್ಲಿ ದಕ್ಷ ಮಹಾಯಜ್ಞವನ್ನು ಮೂಡುವೆನು.
ಅದು ಸಾಧ್ಯವೋ?
ಅಸಾಧ್ಯವಾದ ಕಾರ್ಯವೊಂದಿಲ್ಲ ಈ ಭೃಗುದೇವನಿಗೆ. ಒಂದೆರಡು ದಿವಸದಲ್ಲಿ ದಕ್ಷ ಮಹಾಯಜ್ಞವನ್ನು ಪ್ರತಿಷ್ಠೆ ಮಾಡುವನು. ಆ ಪರಶಿವನ ರಕ್ತ ರಸದಿಂದ ಸಮ್ಮಿಳಿತವಾದ ಸಮ್ಮಿತ್ತುಗಳೇ ಇದಕ್ಕೆ ಆವಿರ್ಭಾಗ.
ಆವಿರ್ಭಾಗ
ಆವಿರ್ಭಾಗ.
ಸವಂಗಣದಿ ಭಯವನಾಂತು ದಗದಗಿಸಿ ಸಮ ಹುಳಿ ಭಯ ದಗದಗಿಸಿ ಸವಂಗಣದಿ ಭಯವನಾಂತು ದಗದಗಿಸಿ ಸಮ ಹುಳಿ ಭಯ ದಗದಗಿಸಿ ಧೂಮದಾಂತು ಭೂತ ದರೆಳು ಬರದಿ ಧೂಮದಾಂತು ಭೂತ ದರೆಳು ಬರದಿ ದರ ದುರಿದು ಶಿವ ಹರಿದು ಮೆರೆಯುತ್ತಲೇ ದರ ದುರಿದು ಶಿವ ಹರಿದು ಮೆರೆಯುತ್ತಲೇ ಸವಂಗಣದಿ ಭಯವನಾಂತು ದಗದಗಿಸಿ ಸಮ ಭೂಮಿ ಭಯ ದಗದಗಿಸಿ ಸಮ ಭೂಮಿ ಭಯ ದಗದಗಿಸಿ ದಗದಗಿಸಿ ದಗದಗಿಸಿ.
ಯಜ್ಞದ ಶಿವನನ್ನು ಯಜ್ಞದ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲೇ. ಯಜ್ಞದ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲೇ ಶೂಲಪಾಣಿಯಾರುಂಡವ ತರಿದು ಶೂಲಪಾಣಿಯಾರುಂಡವ ತರಿದು ರಾಜೂಟದಲ್ಲಿ ಕರೆಯುತ್ತ ಬಿಡು. ಸಭಂಗಣದಿ ಭಯವನಾಂತು ದಗದಗಿಸೆ ಸಭಾ ಭೂಮಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.
ಕಲರನ್ನು ಪಿಡಿಯುತ್ತ ಚಂಡ ಬಂಡರ ಚರಾಚರಗಳ ಪಿಡಿಯುತ್ತಲೇ. ಕಲರನ್ನು ಪಿಡಿಯುತ್ತ ಚಂಡ ಬಂಡರ ಚರಾಚರಗಳ ಪಿಡಿಯುತ್ತಲೇ. ಸದಾಂಬಿಕೆ ಕುತಂತನಂ ಸಭಂಗನಂ ಸದನಕ್ಕೆ ನಡೆಸುವ ಸಭಂಗನಂ ಸಭಂಗನದಿ ಭಗವನನ್ನು ಬಂದು ತೋರಿಸಿ ಸಭಾ ಭೂಮಿ ಭಯ ದಗದಗಿಸಿ ದಗದಗಿಸಿ ದಗದಗಿಸಿ.
ಮನಸ್ಸಿನ ವಿಕಸಿತ ಪರಿಭಾವ ವಿರಿತ ಧರೆಯ ದೈಸಿ ಮೆರವೇ ಮನಸ್ಸಿನ ವಿಕಸಿತ ಪರಿಭಾವ ವಿರಿತ ಧರೆಯ ದೈಸಿ ಮೆರವೇ ಧರ ದಿಪ ಕಡಗೈ ಸಹಿತೆ ಕೃತಂತನ ಸದನಗೆ ವಿಧಿಸಿ ಧರ ದಿಪ ಕಡಗೈ ಸಹಿತೆ ಕೃತಂತನ ಸದನಗೆ ಬಲ ಬಲ ಸವಂಗಣದಿ ಭಯವನಾಂತು ದಗದಗಿಸಿ.
ಸಭಂಗಣದಿ ಭಯವನಾಂತು ದಗದಗಿಸೆ ಸಭಾ ಭೂಮಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.
ದಗದಗಿಸಿ ದಗದಗಿಸಿ.
ಜೈ.